ಎಲ್ರಿಗೂ ನಮಸ್ಕಾರ, ನಾನು ಅಭಿಷೇಕ್ ಆ್ಯಂಡ್ ನೀವು ನೋಡ್ತಾ ಇರೋದು ಟಾಟಾ ಸ್ಟಾಲ್ 2025 ಆಟೋ ಎಕ್ಸ್ಪೋದಲ್ಲಿರುವಂತಹ ಟಾಟಾ ಸ್ಟಾಲಲ್ಲಿ. ಆ್ಯಂಡ್ ಇಲ್ಲಿ ನೀವು ನೋಡ್ತಿರುವಂತಹ ಮೂರು ವೆಹಿಕಲ್ ನಿಮಗೆಲ್ಲ ಗೊತ್ತೇ ಇದೆ. ಒಂದು ಟಾಟಾ ಸಫಾರಿ ಆ್ಯಂಡ್ ಇನ್ನೊಂದು ನೆಕ್ಸಾನ್ ಇವಿ ಆ್ಯಂಡ್ ಇನ್ನೊಂದು ಹ್ಯಾರಿಯರ್. ಸೊ ಎಲ್ಲ ಕಾರ್ ಬಗ್ಗೆ ನಿಮಗೆಲ್ಲ ಗೊತ್ತೇ ಇದೆ, ಅದನ್ನೆಲ್ಲಿ ಇಟ್ಟಿದ್ದಾರೆ. ಬಟ್ ಇದರ ಒಂದು ಕಾಜಿರಂಗ ಎಡಿಷನ್ನ ನೀವು ನೋಡಿರ್ತೀರಿ. ಸೊ ಇದರಲ್ಲಿ ತುಂಬ ಎಡಿಷನ್ಸ್ ಎಲ್ಲ ಬರುತ್ತೆ, ಬ್ಲ್ಯಾಕ್ ಎಡಿಷನ್ ಅಂತೆಲ್ಲ ಬರುತ್ತೆ, ಡಾರ್ಕ್ ಎಡಿಷನ್ ಅಂತೆಲ್ಲ ಬರುತ್ತೆ. ಅದರಲ್ಲಿ ಈ ಕಾಜಿರಂಗ ಎಡಿಷನ್ನ ಕೂಡ ನೀವು ನೋಡಿರ್ತೀರಿ. ಆ್ಯಂಡ್ ಇಲ್ಲಿ ನೀವು ನೋಡ್ತಿರುವಂಥದ್ದು ಬಂಡೀಪುರ್ ಎಡಿಷನ್. ಸೊ ಇದು ಆ್ಯಕ್ಚುಲಿ ತುಂಬಾ ಒಳ್ಳೆ ವಿಷಯ ಅಂತ ಹೇಳ್ಬೋದು. ಯಾಕಂದರೆ ಕನ್ನಡಿಗರಿಗೆ ಒಂದು ಹೆಮ್ಮೆ, ಯಾಕಂದರೆ ಕರ್ನಾಟಕದಲ್ಲಿರುವಂತಹ ಒಂದು ಅಭಯಾರಣ್ಯ ಈ ಬಂಡೀಪುರ ಅನ್ನೋಂಥದ್ದು. ಆ್ಯಂಡ್ ಈ ಬಂಡೀಪುರ ಎಡಿಷನ್ನ ಅವರು ಇಲ್ಲಿಟ್ಟಿದ್ದಾರೆ. ಸೊ ಈಗ ಬಂಡೀಪುರ ಎಡಿಷನ್ನಲ್ಲಿ ಈ ಮೂರು ಕಾರ್ನ ಲಾಂಚ್ ಮಾಡಿದ್ದಾರೆ. ನೀವು ನೋಡ್ತಿರುವಂಥ ಟಾಟಾ ಸಫಾರಿ ಮುಂದ್ಗಡೆ ಏನೆಲ್ಲ ಬರುತ್ತೆ ಅಂದರೆ ನೋಡ್ತಿರೋ ಮುಂದ್ಗಡೆ ಒಂದು ಲೈಟ್ ಬರುತ್ತೆ. ಅದು ಆ್ಯಕ್ಚುಲಿ ಲೀಗಲ್ ಅಂತ ಗೊತ್ತಿಲ್ಲ, ಬಟ್ ಅದನ್ನು ಇಟ್ಟಿದ್ದಾರೆ. ಆ್ಯಂಡ್ ಸೈಡಲ್ಲಿ ನೋಡಿದ್ರೆ ನಿಮಗೆ ಆ ಒಂದು ಮೇಲ್ಗಡೆ ಇರುವಂಥ ಕ್ಯಾರಿಯರ್ನೆಲ್ಲ ನೀವು ನೋಡ್ಬೋದು. ಆ್ಯಂಡ್ ಬ್ಲ್ಯಾಕ್ ಮತ್ತು ಒಂದು ರೀತಿಯಾದಂತಹ ಕಾಜಿರಂಗ ಎಡಿಷನ್ ಏನು ಬರ್ತಾ ಇದೆ ಅದೇ ರೀತಿ ಇದು ಬರ್ತಾ ಇದೆ. ಬಟ್ ಅಲ್ಲಿ ಕಾಜಿರಂಗ ಎಡಿಷನಲ್ಲಿ ಘೇಂಡಾಮೃಗದ ಒಂದು ಚಿಹ್ನೆ ಇತ್ತು, ಬಟ್ ಇಲ್ಲಿ ಆನೆ ಚಿಹ್ನೆನ ಇಟ್ಟಿದ್ದಾರೆ. ಅದೊಂದು ಚೇಂಜಸ್ ಅಂತ ಹೇಳ್ಬೋದು ಇದರಲ್ಲಿ. ಆ್ಯಂಡ್ ಅದು ಬಿಟ್ಟು ನಾವು ನೋಡೋದಾದರೆ ಇದರಲ್ಲಿ ನಾನು ಆವಾಗಲೇ ಹೇಳ್ದಂಗೆ ಡ್ಯುಯಲ್ ಟೋನಲ್ಲಿ ಬರ್ತಾ ಇದೆ. ನಾವು ಈ ಕಾರ್ ಬಗ್ಗೆ ನೋಡುವಾಗ ಎಕ್ಸ್ಟೀರಿಯರ್ ತುಂಬ ಚೇಂಜಸ್ ಕಾಣುತ್ತೆ, ಅಂದರೆ ಪೇಂಟಲ್ಲಿರುವಂಥ ಚೇಂಜಸ್ ಎಲ್ಲ ನಮಗೆ ಕಾಣುತ್ತೆ. ಆ್ಯಂಡ್ ಇದರಲ್ಲಿರುವಂತಹ ಒಂದು ಮೂರು ಕಾರಲ್ಲಿರುವಂತಹ ಒಂದು ಸಾಮ್ಯತೆ ಏನು ಅಂತ ನೋಡೋದಾದರೆ ಕ್ಯಾರಿಯರ್ ಮೂರು ಮೇಲ್ಗಡೆ ಮೂರು ಕ್ಯಾರಿಯರ್ನ ಇಟ್ಟಿದ್ದಾರೆ. ನಿಮಗೆ ನೆಕ್ಸಾನ್ ಇವಿಲ್ಲೂ ಕೂಡ ಕ್ಯಾರಿಯರ್ ಇಟ್ಟಿದ್ದಾರೆ ಆ್ಯಂಡ್ ಹ್ಯಾರಿಯರಲ್ಲೂ ಕೂಡ ನಿಮಗೆ ಈ ಒಂದು ಕ್ಯಾರಿಯರ್ನ ಇಟ್ಟಿದ್ದಾರೆ. ಆ್ಯಂಡ್ ಅದು ಬಿಟ್ಟು ಪೇಂಟ್ ಸ್ಕೀಮ್ ಒಂದೇ ಥರ ಇದೆ ನಿಮಗೆ. ಮೂರು ಕಾರ್ಗಳ ಪೇಂಟ್ ಸ್ಕೀಮ್ ಒಂದೇ ಥರ ಇದೆ. ಅಂದರೆ ಟೈರ್ ಬಗ್ಗೆ ಮಾತಾಡಿದ್ರೆ ನಮಗೆ ಅಲಾಯ್ ವೀಲ್ಗಳನ್ನ ನಾವಿದ್ರಲ್ಲಿ ನೋಡ್ಬೋದು. ಆ್ಯಂಡ್ ಅಲ್ಲಿ ನಮಗೆ MRFನ ಟೈರ್ ಕೂಡ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಆ್ಯಂಡ್ ಅದು ಬಿಟ್ಟು ನಿಮಗೆ ಗೊತ್ತೇ ಇದೆ ನೆಕ್ಸಾನ್ನ .EV ಅನ್ನೋಂಥ ಒಂದು ಲೇಬಲ್ನ ಕೂಡ ಸೈಡಲ್ಲಿ ನಾವು ನೋಡ್ಬೋದು. ಅದು ಬಿಟ್ಟು ಈ ಒಂದು ಕಾರಲ್ಲಿರುವಂತಹ ಇತರ ಚೇಂಜಸ್ ಏನು ಅಂದರೆ ಇಂಟೀರಿಯರಲ್ಲಿ ಈ ಒಂದು ಕಾರಲ್ಲಿ ಒಂದು ಸ್ವಲ್ಪ ಚೇಂಜಸ್ ಇರುತ್ತೆ ಅಂತ ನಮ್ಗೆ ಅನಿಸುತ್ತೆ. ಯಾಕೆಂದರೆ ಯೂಶ್ವಲಿ ಡಾರ್ಕ್ ಎಡಿಷನ್ ಆಗಲಿ ಅಥವಾ ಕಾಜಿರಂಗ ಎಡಿಷನ್ ಆಗಲಿ ತಂದಾಗ ಆ ಒಂದು ಕಾರುಗಳಿಗೆ ಬೇಕಾದಂಥ ರೀತಿಯಲ್ಲಿ ಆ ಒಂದು ಪೇಂಟ್ ಸ್ಕೀಮ್ನ ಚೇಂಜ್ ಮಾಡಿರ್ತಾರೆ. ಆ್ಯಂಡ್ ಈಗ ಬಂಡೀಪುರ ಎಡಿಷನ್ ಬಂದಾಗ ಅದಕ್ಕೆ ತಕ್ಕನಾಗಿರುವಂಥ ಚೇಂಜ್ಗಳನ್ನೆಲ್ಲ ಮಾಡಿದ್ದಾರೆ. ಆ್ಯಂಡ್ ಈ ಒಂದು ಸ್ಟಾಲ್ ನೋಡೋದಕ್ಕೆ, ಈ ಕಾರ್ನ ಇಟ್ಟಿರುವಂಥ ಜಾಗ ನೋಡೋದಕ್ಕೆ ಸೇಮ್ ಒಂದು ಸ್ವಲ್ಪ ಕಾಡಿನ ಥರ ಅವರೆಲ್ಲ ಇದರಲ್ಲಿ ಸ್ವಲ್ಪ ಜಾಗಗಳನ್ನ ಮಾಡಿದ್ದಾರೆ. ಹಿಂದ್ಗಡೆ ಮರ ಆಗಿರ್ಬೋದು, ಸಣ್ಣ ಸಣ್ಣ ಗಿಡಗಳಾಗಿರ್ಬೋದು, ಇವೆಲ್ಲನೂ ಕೂಡ ಇಟ್ಟು ಒಂದು ಸ್ವಲ್ಪ ಒಂದು ಕಾಡಿನ ಫೀಲ್ ಬರೋ ರೀತಿಯಲ್ಲಿ ಇವರು ಈ ಒಂದು ಸ್ಟಾಲ್ನ ಅವ್ರು ಮಾಡಿದ್ದಾರೆ ಅಂತ ಹೇಳ್ಬೋದು. ಅದು ಬಿಟ್ಟು ಈ ಒಂದು ಕಾರ್ಗಳ ಹಿಂದ್ಗಡೆ ಬಂದಾಗ ಸೇಮ್ ನಮಗೆ ನೋಡೋಕೆ ಸಿಗುವಂತಹ ಅವೇ ಒಂದು ಡಿಸೈನ್ ಎಲಿಮೆಂಟ್ಸ್ ಎಲ್ಲ ಹಿಂದೆ ಸಿಗುತ್ತೆ. ಕನೆಕ್ಟೆಡ್ ಟೇಲ್ ಲ್ಯಾಂಪ್ಸ್ ಆಗಿರ್ಬೋದು ಅಥವಾ ನಿಮಗೆ ಲೈಟ್ಸ್ ಆಗಿರ್ಬೋದು, ಅದನ್ನೇ ನಾವು ಇಲ್ಲೂ ಕೂಡ ನೋಡ್ಬೋದು. ಸೊ ನಾನು ಹೇಳೋದಾದರೆ ಈ ಒಂದು ಎಡಿಷನ್ ಏನಿದೆ ಕರ್ನಾಟಕದಲ್ಲಿ ಸ್ವಲ್ಪ ಜಾಸ್ತಿ ಸೇಲ್ ಆಗ್ಬೋದು. ಯಾಕಂದರೆ ಬಂಡೀಪುರ ಎಡಿಷನ್ ಅನ್ನುವಂಥ ಒಂದು ಕಾರನ್ನ ಇಲ್ಲಿ ತನಕ ಯಾವ ಒಂದು ಕಾರು ಮಾದರಿ ಕಾರು ಕಂಪ್ನಿಗಳು ಕೂಡ ತಂದಿರಲಿಲ್ಲ. ಟಾಟಾ ಇದನ್ನು ಮೊದಲ ಬಾರಿಗೆ ತಂದಿದೆ ಅಂದರೆ ತುಂಬಾ ಸ್ವಲ್ಪ ಹೆಸರು ಮಾಡುವಂಥ ಸಾಧ್ಯತೆಗಳು ಕರ್ನಾಟಕದಲ್ಲಿ ಜಾಸ್ತಿ. ಸೊ ಇದಿಷ್ಟು ಈ ಒಂದು ಕಾರ್ನ, ಈ ಒಂದು ಟಾಟಾ ಹ್ಯಾರಿಯರ್, ನೆಕ್ಸಾನ್ ಮತ್ತು ಸಫಾರಿಯ ಬಂಡೀಪುರ ಎಡಿಷನ್ ಬಗ್ಗೆ. ನಿಮಗೆ ಇದ್ರ ಬಗ್ಗೆ ಅನಿಸ್ತಾ ಕಮೆಂಟ್ ಮಾಡಿ. ಆ್ಯಂಡ್ ನೀವೇನಾದರೂ ಕಾಜಿರಂಗ ಎಡಿಷನ್ ಕಾರ್ನ ನೋಡಿದರೆ ಖಂಡಿತ ಅದ್ರ ಬಗ್ಗೆ ಕೂಡ ನಮಗೆ ತಿಳಿಸಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಮತ್ತೆ ಸಿಗೋಣ. It's me Abhishek Mohandas signing off.